ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಕುಸಿದು ಹೋಗುತ್ತಿರುವ ಡೆಡ್ಲಿ ಸೇತುವೆ, ಜನಸಾಮಾನ್ಯರು ಆತಂಕ. ನೀರಿನ ರಭಸಕ್ಕೆ ಅರ್ಧ ಸೇತುವೆ ಕೊಚ್ಚಿ ಹೋಗಿದೆ. ಇದು ಚಿತ್ರದುರ್ಗ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯಲ್ಲಿ ಸಂಪರ್ಕದ ರಸ್ತೆ. ಬೋಸದೇವರಹಟ್ಟಿ ಹಾಗೂ ನಾಯಕನಹಟ್ಟಿ ಬರುವ ಮುಖ್ಯ ರಸ್ತೆ. ಈ ಸೇತುವೆ ಮೇಲೆ ಶಾಲಾ ವಾಹನ, ಬಸ್ಸುಗಳು ಓಡಾಡುವ ಮುಖ್ಯ ರಸ್ತೆ. ಸುಮಾರು ದಿನಗಳಿಂದ ಈ ಸೇತುವೆ ಬಿದ್ದು ಹೋಗಿದ್ದು, ಈ ಸೇತುವೆಯಿಂದ ವಾಹನ ಸವಾರರು ಕೈಕಾಲು ಮುರಿದುಕೊಂಡಿದ್ದಾರೆ. ಸಾವಿಗೆ ಆಹ್ವಾನಿಸುವ ಈ ಡೆಡ್ಲಿ ಸೇತುವೆ ಇದಾಗಿದ್ದು, ಇನ್ನೇನು ಇನ್ನೊಂದು ಮಳೆ ಬಿದ್ದರೆ ಸೇತುವೆ ಸಂಪೂರ್ಣ ಬೀಳಲಿದೆ. ಈ ಕುರಿತು ರೈತ ಸಂಘ, ಕೆಲವು ಸಂಘಟನೆಗಳು ಪ್ರತಿಭಟನೆ ನಡೆಸಿದರು. ಅಧಿಕಾರಿಗಳು ನೋಡಿ ನೋಡಿದಂತಹ ರೀತಿಯಲ್ಲಿ ಇದ್ದಾರೆ. ಇದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ. ಗ್ರಾಮಸ್ಥರು ಭಯದ ವಾತಾವರಣದಲ್ಲಿ ಬದುಕುತ್ತಿದ್ದಾರೆ. ಸೇತುವೆ ದಾಟುವಾಗ ಮುನ್ನೆಚ್ಚರಿಕೆಯ ನಾಮಫಲಕ ಹಾಕಿಲ್ಲ. ಶಾಲಾ ವಾಹನಗಳು, ಆಟೋ, ಬಸ್ಸುಗಳು ಕೈಯಲ್ಲಿ ಜೀವ ಹಿಡಿದುಕೊಂಡು ಸವಾರಿ ಮಾಡುತ್ತಾರೆ. ಈ ಸೇತುವೆಯು ಎರಡು ಕಾಲುವೆಗಳು ಸಂಪೂರ್ಣ ಕುಸಿದು ಹೋಗಿದೆ. ಶಾಲೆಗೆ ಮಕ್ಕಳನ್ನು ಕಳಿಸುವ ಪೋಷಕರು ಆತಂಕದಲ್ಲಿದ್ದಾರೆ. ಯಾವುದೇ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿಲ್ಲ. ಅಧಿಕಾರಿಗಳಂತೂ ಕಣ್ಮುಚ್ಚಿ ಕೂತಿದ್ದಾರೆ. ಇನ್ನಾದರೂ ಬೋಸದೇವರಹಟ್ಟಿ ಗ್ರಾಮಕ್ಕೆ ಸೇತುವೆ ನಿರ್ಮಿಸಿಕೊಡುವರೇ ಎಂದು ಕಾದು ನೋಡಬೇಕಾಗಿದೆ. A2Z TV, ನಾಯಕನಹಟ್ಟಿ.
Chitradurga ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಈ ಒಂದು ದೇವರಟ್ಟಿಗೆ ಹೋಗುವಂಥ ರಸ್ತೆಯಲ್ಲಿ ಅನೇಕ ಅಪಘಾತಗಳಾಗಿ ಇಲ್ಲಿ ಭಾಳ ಸಾವು ನೋವಿನಿಂದ ನರಳ್ತಾ ಇದ್ದಾರೆ. ಇಲ್ಲಿ ಮೊನ್ನೆ ಇನ್ನ ಒಂದು ಬೈಕ್ ಬಿದ್ದು ಅವರು ಗಾಯಾಳು ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಿದ್ದಾರೆ. ಆದ ಕಾರಣ ಇದನ್ನು ಅನೇಕ ಬಾರಿ ಮಾನ್ಯ ಶಾಸಕರಾದಂಥ ಎನ್.ವೈ. ಗೋಪಾಲಕೃಷ್ಣ ಸಾಹೇಬರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರು ಯಾವುದೇ ಕಾರಣಕ್ಕೂ ಗಮನ ಹರಿಸ್ತಾ ಇಲ್ಲ. ಮಾನ್ಯ ಶಾಸಕರಾದಂಥ ಎನ್.ವೈ. ಗೋಪಾಲಕೃಷ್ಣ ಸಾಹೇಬರು ಇದ್ರ ಕಡೆ ಗಮನ ಹರಿಸಿ ಇಲ್ಲಿ ಓಡಾಡೋಂಥ ವಿದ್ಯಾರ್ಥಿಗಳಿಗೆ ಬಹಳ ಅನಾನುಕೂಲ ಆಗ್ತಾ ಇದೆ. ಅದರಂತೆ ರೋಗಿಗಳು, ವೃದ್ಧರು, ಯುವಕರು, ಮಹಿಳೆಯರು ಅನೇಕ ದಿನಕ್ಕೆ ನೂರಾರು ಜನ ಓಡಾಡುವಂಥ ಈ ರಸ್ತೆಯಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ದಯಮಾಡಿ ಇದನ್ನು ಅತಿ ಶೀಘ್ರವಾಗಿ ನೆರವೇರಿಸ್ಕೊಡ್ಲೇಬೇಕಾಗುತ್ತದೆ. ಇಲ್ಲಾಂದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟ, ಉಗ್ರ ಹೋರಾಟ ಮಾಡಬೇಕಾಗತ್ತಂತ ನಾವು ನೇರವಾಗಿ ಶಾಸಕರಿಗೆ ಗಮನಕ್ಕೆ ತರೋಂಥ ಕೆಲಸ ಮಾಡ್ತಾ ಇದ್ವಿ. ನಾವು karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವಿ ಮೇಟಿ ಬಣದ ಹೋಬಳಿ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಮೀಸೆ ಅಂತ ಆಗ್ರಹಿಸ್ತಾ ಇದ್ವಿ. ಎಲ್ಲ ನಮ್ಮ ಸಂಘಟನೆಯವರು ಇದು ಸಂಪೂರ್ಣವಾಗಿ ಸೇತುವೆ ಆಗೋವರೆಗೂ ನಾವು ಇದನ್ನ ಪ್ರತಿಭಟನೆ ನಿಲ್ಲಿಸಲ್ಲ ಅಂತಂದು ನಾವು ಶಾಸಕರಿಗೆ ನೇರವಾಗಿ ಎಚ್ಚರಿಕೆ ಕೊಡುವ ಮೂಲಕ ಇದನ್ನ ನಾವು ಆಗಲೇಬೇಕು, ಅತಿ ಶೀಘ್ರವಾಗಿ ಆಗಲೇಬೇಕಂತ ನಾವು ಹೇಳ್ತಿದ್ವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.